ಇದು ನಗರಸಭೆಯ ಆವರಣದಲ್ಲಿರುವ ಈ ಒಂದು ಟಾಯ್ಲೆಟ್ ರೂಮ್ನಲ್ಲಿ ನೋಡ್ರಿ, ನೀರು ಯಾವ ರೀತಿ ಪೋಲಾಗ್ತಾ ಇದೆ ಅಂತ ಹೇಳಿ. ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ನಗರಸಭೆ ಅಂತ ಹೇಳಿ ನಿಮಗೆ ಗೊತ್ತಾಗತ್ತೆ. ಇಲ್ಲೊಬ್ರಿಗೆ ಕೇಳಿದ್ರೆ ಈಗ ಹೋಗ್ತಾ ಇದ್ದಾರೆ ಅವರು, ಎಲೆಕ್ಟ್ರಿಷಿಯನ್ ಅವರೇ ಬರಬೇಕು ಅಂತ ಹೇಳಿ ಹೇಳಿ ಹೋಗ್ತಾ ಇದ್ದಾರೆ ಅವರು. ಇವತ್ತು ಶಿಕ್ಷಕರ ದಿನಾಚರಣೆ ಆಯಿತು ನೋಡ್ರಿ, ಯಾವ ರೀತಿ ಇಟ್ಟಿದ್ದಾರೆ ಹೆಂಗೆ ಅಂತ ಹೇಳಿ. ಈ ಗಾಡಿ ಟೈರ್ ನೋಡ್ರಿ, ಎಷ್ಟು ವರ್ಷ ಆಗಿರ್ಬೋದು ಬೋಳಾಗಿ, ಒಂದು ಟೈರ್ ಹಾಕ್ಸ್ಲಿಕ್ಕೂ ಕೂಡ ಇವ್ರಿಗೆ ಆಗಲ್ಲ. ಮೇಂಟೆನೆನ್ಸೇ ಇಲ್ಲ ಅಂತೀರಾ? ಯಾವ ರೀತಿ ಇರಬೇಕು ಅಂತ ಹೇಳಿ ನೋಡಿ. ಹಾಂ.
ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಅಪಘಾತದಲ್ಲಿ ಕಾಲಿಗೆ ತೀವ್ರವಾದ ಗಾಯವಾದ ಕಾರಣ ಬಹಳ ದಿನ ದಿನಗಳ ಕಾಲ ನಿಮ್ಮ ಮುಂದೆ ಮುಂದೆ ಬರಲಿಕ್ಕೆ ಆಗಿರಲಿಲ್ಲ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಮ್ಮ ತಂಡ ಚಾರ್ವಾಕ ಬಳಗ ಕೋರುತ್ತೆ. ಸ್ನೇಹಿತರೆ, ಗೌರಿ ಗಣೇಶ ಹಬ್ಬದಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ದಯಮಾಡಿ ಪಟಾಕಿಯನ್ನು ಸಿಡಿಸಬೇಡಿ. ಪಟಾಕಿಯಿಂದಾಗಿ ನಮ್ಮ ಕಣ್ಣಿಗೆ ಕಾಣದೇ ಇರುವ ಲಕ್ಷಾಂತರ ಜೀವಿಗಳು ಎದೆಯೊಡೆದು ಸಾಯುತ್ತವೆ. ನಂತರ ದಯಮಾಡಿ ಹಬ್ಬದ ನೆಪದಲ್ಲಿ ವಾರಗಟ್ಟಲೆ ಸಮಯವನ್ನು ವ್ಯಯ ಮಾಡಬೇಡಿ, ಸಾಲ ಮಾಡಿ ಹಬ್ಬ ಮಾಡಬೇಡಿ ದಯಮಾಡಿ. ಆಮೇಲೆ ಪೊಲೀಸರಿಗೂ ಕೂಡ ಅವರ ಅವರಿಗೂ ಕೂಡ ಕುಟುಂಬ, ಅವರಿಗೆ ಅವರದೇ ಆದಂಥ ಒಂದು ಅವರಿಗೂ ಕೂಡ ಸಂಭ್ರಮ ಆಚರಣೆ ಮಾಡಬೇಕು ಅಂತಿರುತ್ತೆ. ಊರನ್ನು ಉದ್ವಿಗ್ನಗೊಳಿಸಿ ಪೊಲೀಸರಿಗೆ ಹೆಚ್ಚು ಕೆಲಸ ಕೊಡಬೇಡಿ. ಹಾಗೆ ದಯಮಾಡಿ ಇನ್ನೊಂದೇನಪ್ಪ ಅಂದರೆ, ಗಣಪತಿ ಮೆರವಣಿಗೆಯ ನೆಪದಲ್ಲಿ ಯಾವುದೇ ಕಾರಣಕ್ಕೂ ಊರಿನಲ್ಲಿ ಉದ್ವಿಗ್ನ ಬರುವ ಹಾಗೆ ಇನ್ನೊಂದು ಕೋಮಿನ ಮೇಲೆ ದ್ವೇಷ ಕಾರುವ ಕೆಲಸವನ್ನು ಮಾಡಬೇಡಿ. ಮತ್ತು ಗಣಪತಿ ಹಬ್ಬವನ್ನು ತಿಲಕರು ಸ್ವಾತಂತ್ರ್ಯ ಚಳವಳಿಗಾಗಿ ಜನರನ್ನು ಸಂಘಟಿಸಲಿಕ್ಕೆ ಮಾಡಿದಂತಹ ಒಂದು ಹಬ್ಬ. ಗೌರಿ ಹಬ್ಬ ಜಲಸಂಸ್ಕೃತಿಯನ್ನು ಬಿಂಬಿಸುವಂತಹ ನಮ್ಮ ಜನಪದರು ಹುಟ್ಟುಹಾಕಿದ ಹಬ್ಬ. ಈ ಎಲ್ಲ ಹಬ್ಬದ ಹಿನ್ನೆಲೆ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮಾಡಲಿಕ್ಕೆ ಹೊರಟಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ಆರಂಭ ಆಗುವ ಮೊದಲು ನಿಮ್ಮ ಕಣ್ಣು ಮುಂದೆ ಎರಡು ಪುಟ್ಟ ಪುಟ್ಟ ವಿಡಿಯೋ ಬರುತ್ತೆ. ಆ ವಿಡಿಯೋ ಸಾಗರದ ನಗರಸಭೆಗೆ ಸಂಬಂಧಪಟ್ಟ ಹಾಗೆ. ಈ ಸಂಬಂಧಪಟ್ಟ ಹಾಗೆ ಸಾಗರದ ನಗರಸಭೆಯ ಆಯುಕ್ತರನ್ನು ಸ್ಪಷ್ಟನೆ ಪಡೆಯಲು ಹಲವಾರು ಬಾರಿ ಫೋನ್ ಮಾಡಿದರೂ ಕೂಡ ಅವರು ಫೋನ್ ಪಿಕ್ ಮಾಡಿಲ್ಲ. ಈ ವಿಡಿಯೋ ನೀವು ಗಮನಿಸಿದಾಗ ನಗರಸಭೆ ಆಯುಕ್ತರಿಗೆ ಅವರ ನಗರಸಭೆಯ ಎದುರುಗಡೆ ಪಾಟ್ ಗಾರ್ಡನಿಂಗ್ ಮಾಡುವಂಥ ವಿಶೇಷವಾದಂಥ ಆಸಕ್ತಿ ಇದ್ರ ಮೇಲೆ ಇಲ್ಲ ಅಂತ ಕಾಣುತ್ತೆ. ಹಲವು ಬಾರಿ ಫೋನ್ ಮಾಡಿದ್ರು, ಸ್ಪಷ್ಟನೆ ಕೇಳಿದ್ರು ಕೂಡ ಅವರು ಫೋನ್ ತೊಗೊಂಡಿಲ್ಲ ನಾಗಪ್ಪನವರು. ಇರಲಿ, ಅವರಿಗೆ ಪಾಪ ಭಾಳ ಬ್ಯುಸಿ ಅಂತ ಕಾಣುತ್ತೆ. ಸರಿ, ಈಗಾಗಲೇ ನೀವು ನೋಡಿದ ಹಾಗೆ ಈ ಒಂದು ವಿಡಿಯೋದಲ್ಲಿ ಒಂದು ವಿಡಿಯೋ ಬರುತ್ತೆ, ನಗರಸಭಾ ಆವರಣದಲ್ಲೇ ಇರುವಂಥ ಶೌಚಾಲಯದ ಪರಿಸ್ಥಿತಿ ಯಾವ ಥರ ಇದೆ ಅಂತ. ನೀರು ಹರಿದು ಹೋಗ್ತಾ ಇದೆ, ಆ ಶೌಚಾಲಯ ಗಬ್ಬೆದ್ದು ಹೋಗಿದೆ. ನಗರಸಭೆಯ ಆವರಣವನ್ನೇ ಸ್ವಚ್ಛವಾಗಿ ಇಟ್ಟುಕೊಳ್ಳದೇ ಇದ್ದವರು ಸಾಗರ ನಗರಸಭೆಯನ್ನು ಹೇಗೆ ಇವರು ನಗರಸಭಾ ವ್ಯಾಪ್ತಿಯನ್ನು ಹೇಗೆ ಸ್ವಚ್ಛ ಮಾಡ್ಕೊತಾರೆ? ಹಾಗಾಗಿ ಜನರು ಇವರಿಗೆ ತುಂಬ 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 ಚೀಮಾರಿ ಹಿಂದೆಲ್ಲ ಹಾಕಿದರು. ಇನ್ನೊಂದು ನೀವು ನೋಡ್ತಾ ಇದ್ದೀರಿ ಇದೇ ವಿಡಿಯೋದಲ್ಲಿ ಒಂದು ಟ್ರ್ಯಾಕ್ಟರ್ನ ಟೈಯರ್. ಈ ಟೈಯರ್ ಬದಲಿಸಿ ಏಳು ವರ್ಷವಾಗಿದೆ ಅಂತೆ. ಏಳು ವರ್ಷವಾದರೂ ಕೂಡ ಈ ಟ್ರ್ಯಾಕ್ಟರ್ನ ಟೈಯರ್ನ ಬದಲಾಯಿಸಲಿಲ್ಲ. ಪೌರ ಕಾರ್ಮಿಕರು ಈ ಟ್ರ್ಯಾಕ್ಟರ್ ಮೇಲೆ ಹೋಗಬೇಕು, ಅವರಿಗೆ ಯಾವಾಗ ಸಿಡಿಯುತ್ತೋ ಈ ಟೈಯರ್ ಅನ್ನೋ ಭಯ. ಮತ್ತು ಪಟ್ಟಣದ ಗಲ್ಲಿಗಳಲ್ಲಿ ಈ ವಾಹನ ಒಯ್ದಾಗ ಅಲ್ಲಿಯ ನಾಗರಿಕರು ಇಂಥ ಟೈರ್ ಇರುವ ವಾಹನವನ್ನು ತರಬೇಡಿ, ಯಾವಾಗ ಅದು ಸಿಡಿಯುತ್ತೋ ಗೊತ್ತಿಲ್ಲ ಎನ್ನುವ ಮಾತನ್ನು ಹೇಳ್ತಿದ್ದಾರಂತೆ. ರಿಪೇರಿ ಕೂಡ ಕೊಡೋಣ ಅಂತಂದರೆ ರಿಪೇರಿ ತೆಗೆದುಕೊಂಡು ಹೋಗುವ ಗ್ಯಾರೇಜ್ನವರು ಯಾವುದೇ ಕಾರಣಕ್ಕೂ ನಗರಸಭೆಯ ವಾಹನವನ್ನು ತರಬೇಡಿ ಅಂತಾರಂತೆ. ಕಾರಣ ಬಹುಶಃ ಈ ಹಿಂದೆ ಮಾಡಿದ ರಿಪೇರಿಯ ಹಣವನ್ನು ನಗರಸಭೆಯಿಂದ ಪಾವತಿ ಆಗಿರಲಿಲ್ಲ ಅಂತ ಕಾಣುತ್ತೆ. ಇದು ಹೀಗೆ ಪೌರ ಕಾರ್ಮಿಕರ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸುವ ನಾಗಪ್ಪನವರು, ಆಯುಕ್ತರು ಮತ್ತು ಇವರೆಲ್ಲ ಇದಾರಲ್ಲ, ಯಾಕೆ ಈ ಪೌರ ಕಾರ್ಮಿಕರ ಒಂದು ಜೀವದ ಜೊತೆಗೆ ಆಟ ಆಡ್ತಾ ಇದ್ದಾರಾ? ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಅಂತೀನಿ. ಇನ್ನು ಸಾಗರ ನಗರಸಭೆಯ ಮೂವತ್ತೊಂದು ವಾರ್ಡಿಗೂ ವಿದ್ಯುತ್ತನ್ನು ನೀಡುವಂಥ ಹಾಕುವಂಥ ಲೈಟನ್ನು, ಬಲ್ಬ್ಗಳನ್ನ ಹಾಕುವಂಥ ಇಲಿಯಾಸ್ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಹಿಂದೆ ಅವರ ಇದನ್ನು ಇದರ ಟೆಂಡರನ್ನು ಯಾರೋ ದುರ್ಗದವರು ತೊಗೊಂಡಿದ್ದಂತೆ, ಈಗ ಏನೋ ಬ್ಯಾಡಗಿಯವರು ತೊಗೊಂಡಿದ್ದಾರಂತೆ. ಆದರೆ ಇದುವರೆಗೂ ಅವರಿಗೆ ಪಿ ಎಫ್ ಕಟ್ಟಿಲ್ಲ, ಅವರಿಗೆ ಕಾಯಮೂ ಮಾಡಿಲ್ಲ. ಈಗಾಗಲೇ ಪಕ್ಷಾತೀತವಾಗಿ ನಗರಸಭೆಯ ಎಲ್ಲ ಸದಸ್ಯರು ಸಭೆಗಳಲ್ಲಿ ಸಭೆಯಲ್ಲಿ ಇವರಿಗೆ ಇವರ ಕೆಲಸವನ್ನು ಕಾಯಂ ಮಾಡಬೇಕು ಎನ್ನುವ ಬಗ್ಗೆ ಹೇಳಿದರೂ ಕೂಡ ಯಾವ ತಾಂತ್ರಿಕ ತೊಂದರೆ ಇದೆಯೋ ಗೊತ್ತಿಲ್ಲ, ಇದುವರೆಗೂ ಮಾಡಿಲ್ಲ. ಈ ಇಲಿಯಾಸ್ ಪಾಪ ನಾವು ನೋಡಿದ ಹಾಗೆ ಭಾಳ ವರ್ಷಗಳಿಂದ ಕೆಲಸ ಮಾಡುತ್ತಿರುವುದು ನಿಜ. ಈತನ ಈ ಈತನಿಗೆ ಇತ್ತೀಚೆಗಷ್ಟೇ ಹೊಸ ವಾಹನವನ್ನು ಕೊಟ್ಟಿದ್ದಾರೆ. ಆತನಿಗೂ ಕೂಡ ಭಾಳ ಹಳೆಯ ವಾಹನ ವಾಹನವಿತ್ತು. ಇದ್ರ ಬಗ್ಗೆ ಎಲ್ಲ ಸಾಗರದ ಶಾಸಕರು ವಿಶೇಷವಾಗಿ ಗಮನ ಹರಿಸಿ ಆಯುಕ್ತರ ಗಮನಕ್ಕೆ ತಂದು ಈ ಸಮಸ್ಯೆಯನ್ನು ಬಗೆಹರಿಸ ಬಗೆಹರಿಸಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ನಮ್ಮ ನಾವು ವಿನಂತಿ ಮಾಡ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ಸಾಗರದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯನ್ನು ನಾನು ಈಗಾಗಲೇ ಹೇಳಿದ್ದೇನೆ, ನೆನಪಿರಲಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಸುದ್ದಿ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.